ಏಯ್ ನೋಡು, ನೀನು ಯಾರಾದ್ರೂ ಅದರಿಂದ ನನಗೇನಾಗ್ಬೇಕಾಗಿದೆ? ನಾನು ದೇವರಿಗೆ ಹೋಗಬೇಕು, ಮೊದಲಿಗೆ ದಾರಿ ಬಿಡು.
ಏ ದೇವರು, ಸುತ್ತು ಹೊತ್ತು ಹಳ್ಳಿಯ ಜನ ಈ ವರ್ಧೇಗೌಡನ ದೇವರೆಂದು ಕೈ ಮುಗಿಯುತ್ತಿರುವಾಗ ಇನ್ಯಾ ದೇವರಿಗೆ ಹೋಗುವುದೇ ಹೆಣ್ಣೆ?
ಏಯ್, ನಿನಗೆ ಕೈ ಮುಗಿದು ಬೇಡಿಕೊಳ್ತಾ ಇದ್ದೀನಿ, ಪರಸ್ಪರಿಗೆ ಮನ ಬಂದಂತೆ ಮಾತಾಡ್ತಾರೆ, ಇದು ಸರಿ ಕಾಣ್ತಾ ಇಲ್ಲ. ನಾ ದೇವರಿಗೆ ಹೋಗಬೇಕು, ನನಗೆ ದಾರಿ ಬಿಡು.
ಲೇ ಹುಚ್ಚು ಹೆಣ್ಣೆ, ಎಣ್ಣೆ ಹಚ್ಚಿ ತಲೆ ಬಾಚುವಾಗ ಮನ ಬಿಚ್ಚಿ ಮಾತಾಡದ ಹಾಗೆ ಹೋಗುವೇಡೆ ನನ್ನ ಹೊರಗಿನಿ.
ನೋಡು, ಹೇಳ್ತೇನೋ ಈಗಲೇ ನನಗೆ ಹೇಳ್ತಾ ಇದ್ದೇನೆ, ಪರಸ್ಪರಿಗೆ ಬಗ್ಗೆ ನಿನ್ನ ಮನಸ್ಸಂತೆ ಒಂದಂಗೆ ಮಾತಾಡ್ತಾರೆ ಮೊದಲನೇ ಪಶ್ಚಾತ್ತಾಪ ಬಿಡ್ಬೇಕಾದ್ರೆ ಸ್ವಲ್ಪ ಎಚ್ಚರದಿಂದ ಮಾತಾಡಿ, ನಿನಗೆ ದಾರಿ ಬಿಡು.
ಮತ್ತೆ ಮತ್ತೆ ದಾರಿ ಬಿಡಿ ಎಂದು ಏಕೆ ಕೂಗುವೆಲೆ ಹೆಣ್ಣೆ? ನಿನ್ನನ್ನು ಇಂದು ನನ್ನ ಮನಸಾರೆ ಮುದ್ದಾಡದೆ ಬಿಡಲಾರೆ. ಮನಸ್ಸಿದ್ದರೆ ತೆಗೆದುಕೋ ಈ ನಿನ್ನ ಮುಡಿಗೆ ಮಲ್ಲಿಗೆಯನ್ನು ಮುಡಿದುಕೊಂಡು ನನ್ನ ನಗು ನಗು ತಾಪಿ ಮುದ್ದಾಡುವಾರೆ ಹೆಣ್ಣೆ.
ಏಯ್, ಬಾಯಿ ಮುಚ್ಚಲೋ ನಿಜ. ಏ ಹೂ ಮಡಿದುಕೊಂಡು ನಿನ್ನ ಮನಸ್ಸಿಗೆ ಬಂದಂತೆ ನಾನೇ ಮುದ್ದಾಡೋದಕ್ಕೆ ಕಟ್ಟಿಕೊಂಡು ಹೇಳ್ತೀಯಲ್ಲ, ಕಡ ಕಡ ಪರಿಸ್ಥಿತಿಗೆ ಕಾಮಾಟಾಳ ತೀರಿಸ್ಕೊಳ್ಬಾ. ನಿನ್ನಂತ ಪಾಪಕ್ಕೆ ಜನ್ಮ ಆ ಕೆಟ್ಟ ಪಾಪಷ್ಟೇ ಹೇಳ್ಬೇಕು.
ಏ ಪಾರ್ವತಿ, ನಾಲಿಗೆ ಬಿಗಿ ಹಿಡಿದು ಮಾತನಾಡಲೇ ಹೆಣ್ಣೆ. ನನ್ನ ತಾಯಿ ಬಗ್ಗೆ ಮಾತನಾಡಬೇಡಲೇ ಜಾನಿನಿ. ಈ ವರ್ಧೇಗೌಡನೆಂದರೆ ಸುತ್ತು ಹೊತ್ತು ಒಳ್ಳೆಯ ಜನ ಇಂದು ಈ ವರ್ಧೇಗೌಡ ಕಾಮದ ಜಾಲಿಯನ್ನು ನಂದಿಸಲು
ಬೇಡ ಬೇಡ ಗೌಡ, ನಿಮ್ಮ ತಂಗಿಯನ್ನು ತಿಳಿದುಕೊಂಡು ಬಿಟ್ಟು ಬಿಡಿ ನನ್ನನ್ನು. ಶತ ಹೇಸಿ ಪಾಪ ಕಾರ್ಯಕ್ಕೆ ನನಗೆ ಯಾವತ್ತಿಗೆ ಗುರಿಯಾಗಿ ಧರ್ಮದಿಂದ ನನ್ನ ಶೀಲವನ್ನು ಕಾಯ್ದುಕೊಂಡು ಬಂದೇನೆ. ಕೆಟ್ಟ ಪಾಪಕ್ಕೆ ಗುರಿ ಮಾಡಬೇಡ, ಕೈ ಮುಗಿದು ಬೇಡ್ಕೊಳ್ತಾ ಇದ್ದೇನೆ, ಬಿಟ್ಟು ಬಿಡು ನನ್ನನ್ನು.
ತಂಗಿ ಹೊರಗಡ ಅಣ್ಣ ತಂಗಿರಂತೆ ನಡೆಸಿ ಯಾರಿಲ್ಲದ ಸಮಯದಲ್ಲಿ ತಮ್ಮ ತೀಟನ್ನು ತೀರಿಸಿಕೊಳ್ಳೋ ನಿನ್ನಂತ ಹೊಲಸು ಹಾದರದ ಹಾದರಗಿದ್ದರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನ ಎದುರಿಗೆ ಮತ್ತೊಬ್ಬ ಮಿಂಡನ ಜೊತೆ ಬಾಳೆ ನಡೆಸುವ ನಿಮ್ಮಂತ ಹೊಲಸು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನನ್ನು ದುಡಿಯಲು ಕಳಿಸಿ ಮಿಂಡನ ಜೊತೆ ಚಕ್ಕಂದ ಮಾಡುವ ನಿನ್ನಂತ ಹೊಲಸು ಹಾದರದ ಹಾದರಿಗಿದ್ದ.
ರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಏ ಬಾಯಿ ಮುಚ್ಚಲು ನೀಚ, ಎಲ್ಲರೂ ಒಂದೇ ಅಂತ ತಿಳಿದುಕೊಡ್ತಲ್ಲ, ಅದು ನಿನ್ನ ಮೂರ್ಖತನ. ಹೇಗೆ ನಿನ್ನ ಮನಸ್ಸಿಗೆ ಬಂದ ಹಾಗೆ ನಿನ್ನ ಮಾತಾಡ್ತಾ ಇದ್ರೆ ಏನೇ ಕಾಲುವ ಚಪ್ಪಲಿ ಕೈಯಲ್ಲಿ ಬರಬೇಕಾದ್ರೆ ಸ್ವಲ್ಪ ಎಚ್ಚರದಿಂದ ಮಾತಾಡು.
ನನಗೆ ಎತ್ತರ ಹೇಳುವ ಹುಚ್ಚು ಹೆಣ್ಣೆ, ಸುಮ್ಮನೆ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ. ಹಠ ಮಾಡದೆ ತಬ್ಬಿಕೋ ಈ ಯೌವನ ತುಂಬಿದ ಕಾಮರಸಿಕನನ್ನು.
ನೀಚ, ಪ್ರಾಣಕ್ಕೆ ಹೆದರಿ ಮಾನವನ್ನ ಕಳೆದುಕೊಳ್ಳುವಂತ ಹೇಳಿಯಲ್ಲ ಈ ಪಾರ್ವತಿ. ಮೊದಲಿಗೆ ಇದೇ ಹಾಗೆ ಮಾತಾಡ್ತಾ ಇದ್ರೆ ನೆರೆಹೊರೆಯನ್ನು ನೋಡೋಣ ಹೋಗಿ ಕರೆಯಬೇಕಾಗುತ್ತೆ.
ಕೂಗು, ನಿನ್ನ ಗಂಟಲ ಹರಿವರೆಗೂ ಕೂಗಿದರು ಯಾರು ಬರುವುದಿಲ್ಲ ಈ ನನ್ನ ಏಕಾಂತದ ಸ್ಥಳದಲ್ಲಿ. ಈ ಸರ್ಪದ ಕೈಲಿ ಸಿಕ್ಕ ನಿನ್ನನ್ನು ಯಾರು ಬಿಡಿಸ್ತಾರೆ ನೋಡುತ್ತೇನೆ ಹೆಣ್ಣೆ. ಒಂದು ವೇಳೆ ಯಾರಾದರೂ ಬಿಡಿಸಲು ಬಂದರೆ ಕ್ಷಣದಲ್ಲಿ ಅವರನ್ನು ಮುಗಿಸಿ ಬಿಡುತ್ತೇನೆ. ಬಾರಲೇ ಹೆಣ್ಣೆ. ಅಳು ಹೆಣ್ಣೆ ಅಳು. ಈ ನಿನ್ನ ಅಳುವನ್ನು ಕೇಳಲು ಈ ದಟ್ಟವಾದ ಕಾಡಿನಲ್ಲಿ ಯಾರು ಬರುತ್ತಾರಲೇ ಹೆಣ್ಣೆ?
ಇಲ್ಲ, ನಾನೇನು ಈ ಭೂಮಿ ಮೇಲೆ ಬದುಕಿರಬಾರ್ದು. ದೇವರಂತಾಗಿ ನನ್ನ ಗಂಡನಿಗೆ ನಾನು ಮೋಸ ಮಾಡಲೇಬಾರ್ದು. ಈ ನನ್ನ ಕೆಟ್ಟ ಶರೀರವನ್ನು ನನ್ನ ಗಂಡನ ಮೇಲೆ ನಾನು ಅರ್ಪಿಸಲೇಬಾರ್ದು. ಪವಿತ್ರವಾದ ಈ ಭೂಮಿಯಲ್ಲಿ ಉದರದಲ್ಲಿ ಜನಿಸಿದ ಈ ಮಾಸತಿ ಅನುಷ್ಯ ಸೀತಾ ಮಾತೆಯಂತೆ ಈ ಬಾಳದ ಪವಿತ್ರವಾದ ಈ ಬರುವೆಯಲ್ಲಿ ಈ ಭಾರತ ಸಂಸ್ಕೃತಿಯಲ್ಲಿ ಮಾತ್ರ ಅಪವಿತ್ರವಾದ ಸೀರೆ ಬಣ್ಣ ಕಳೆದುಕೊಂಡ ನಾನು ಯಾವತ್ತಿಗೂ ಈ ಭೂಮಿ ಮೇಲೆ ನಾನು ಜನಿಸಲೇಬಾರ್ದು. ದೇವರಂತ ನನ್ನ ಗಂಡನಿಗೆ ನಾನು ಮೋಸ ಮಾಡಬಾರ್ದು. ಇಲ್ಲ, ನಾನು ಬದುಕಲೇಬಾರ್ದು. ಈ ವಿಷಯವನ್ನು ತೆಗೆದುಕೊಂಡು ನಾನು ಸತ್ತು ಹೋಗ್ಲೇಬೇಕು.
ಅತ್ತಿಗೆ, ಅತ್ತಿಗೆ, ಏನಾಯ್ತು ಅತ್ತಿಗೆ? ಅತ್ತಿಗೆ ಏನಾಯ್ತು? ಏನಿದು ನಿನ್ನ ಸ್ಥಿತಿ? ನೀನೇನು ಮಾಡಿಕೊಂಡೆ? ಈಗಾಗಲೂ ಏನು ಕಾರಣ ಹೇಳು ಅತ್ತಿಗೆ, ಹೇಳು.
ಏನೂ ಇಲ್ಲಮ್ಮ. ಅಮ್ಮ ಮಂತ್ರಿ, ನನ್ನದೊಂದು ಮಾತು ನಡೆಸಿಕೊಡ್ತೀನಪ್ಪ.
ಅತ್ತಿಗೆ, ಅದೇನೆಂದು ಹೇಳು ಅತ್ತಿಗೆ, ಅದೇನೆಂದು ಹೇಳು.
ಬದ್ರಿ, ನನ್ನಂತ ಪರಿಸ್ಥಿತಿ ಯಾವ ಹೆಣ್ಣಿಗೂ ಬರಬಾರ್ದು. ಆ ಹೆಣ್ಣಿಗೆ ಬರಬಾರ್ದು ಅಂತ ನನಗೆ ಮಾತು ಕೊಡಪ್ಪ.
ಆಯ್ತು ಅತ್ತಿಗೆ, ನೀ ಹೇಳಿದಂತೆ ಆಗಲಿ.
ಹೆಣ್ಣನ್ನು ಯಾರಾದ್ರೂ ಚಿತ್ರಹಿಂಸೆ ಕೊಟ್ರೆ, ಅವಳ ಮೇಲೆ ಬಲಾತ್ಕಾರ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ, ಅವಳ ಧ್ವನಿ ಕೇಳಿದ್ರೆ ಸಾಕು, ನೀನು ಅವರ ಜೀವವನ್ನು ಕಾಪಾಡಿಕೊಳ್ಬೇಕು.
ಆಯ್ತು ಅತ್ತಿಗೆ, ನೀನು ಹೇಳಿದಂತೆ ಆಗಲಿ. ಆದರೆ ನೀನೇನು ಮಾತನಾಡುತ್ತೀಯ ಎಂಬುದು ನನಗೊಂದು ಅರ್ಥವಾಗುತ್ತಿಲ್ಲ ಅತ್ತಿಗೆ.
ಅಯ್ಯೋ ಅಮ್ಮ, ಸಂಕಟ ಇಲ್ಲ, ಇದಕ್ಕೆ ಆ ವಾರ್ತೆ ಕಾರಣ.
ಅತ್ತಿಗೆ,
ಅಮ್ಮ ಸಂಕಟ, ಸ್ವಾಮಿ.
ಅತ್ತಿಗೆ, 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 ಇದರ ಹಿನ್ನೆಲೆಯನ್ನು ನನಗೆ ಸಂಪೂರ್ಣವಾಗಿ ತಿಳಿಸಬೇಕು ಅತ್ತಿಗೆ, ಸಂಪೂರ್ಣವಾಗಿ ತಿಳಿಸಬೇಕು ಅತ್ತಿಗೆ. ಸತ್ಯವನ್ನು ತಿಳಿದು ಹಿಂಸೆಯನ್ನು ಮಾಡುತ್ತಿರುವ ಪಾಪಿ ವರದೇಗೌಡನನ್ನು ಸುಮ್ಮನೆ ಬಿಡಲಾರೆ ಅತ್ತಿಗೆ, ಸುಮ್ಮನೆ ಬಿಡಲಾರೆ. ಅವನ ಕೈ ಕಾಲು ಮುರಿದು ಅವನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸದೆ ಬಿಡಲಾರೆ ಅತ್ತಿಗೆ, ಕತ್ತರಿಸದೆ ಬಿಡಲಾರೆ ಅತ್ತಿಗೆ, ಅತ್ತಿಗೆ.
You are under arrest.
Sir, ಯಾರನ್ನು ಸರ್ ಅರೆಸ್ಟ್?
ಇನ್ಯಾರು, ನಿನ್ನನ್ನೇ.
ಯಾವ ಕಾರಣಕ್ಕಾಗಿ ಸರ್?
ಮುಂದೆ ಶವ ಬಿದ್ದರು ಮತ್ತೆ ಕಾರಣ ಕೇಳುತ್ತೇನೆ ಅವಿವೇಕಿ.
ಸರ್, ನನ್ನ ಅತ್ತಿಗೆಯನ್ನು ನಾನು ಕೊಲೆ ಮಾಡುವಟ್ಟು ಕಟಕ ನಾನಲ್ಲ, ನಾನು ಕಟುಕ ನಾನಲ್ಲ ಸರ್.
ಮುಚ್ಚು ಬಾಯಿ ಮೂರ್ಖ. ಈ ನಿನ್ನ ನ್ಯಾಯ ಅನ್ಯಾಯದ ಮಾತನ್ನು ಕೇಳಲು ಬಂದಿಲ್ಲ ಈ ವಿಜಯ್. ಪೇ ಸಾಹೇಬರು ಬರೋದಕ್ಕೆ ಮುಂಚೆ ಸುಮ್ಮನೆ ನನ್ನ ಜೊತೆ ಬಂದರೆ ಸರಿ, ಇಲ್ಲವಾದರೆ ಒದ್ದು ಎಳೆದುಕೊಂಡು ಹೋಗಬೇಕಾಗುತ್ತದೆ.
ಮಾವ, ಏನು ನಿನ್ನ ಈ ಸ್ಥಿತಿ? ಇದಕ್ಕೆಲ್ಲ ನೀನೇ ಕಾರಣವೇನು?
ಶ್ರೀಧರ,
ಸರಿ ಆಚೆಗೆ. ಮೊದಲು ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ನಾನು ನಿನ್ನ ಅಳಿಯನಿರಬಹುದು, ಆದರೆ ಈಗಲ್ಲ. ಡ್ಯೂಟಿಯ ಮುಗಿದ ನಂತರ ಮಾವ ಅಳಿಯನ ಸಂಬಂಧ. ನೀನೊಬ್ಬ ಈಗ ನನ್ನ ದೃಷ್ಟಿಯಲ್ಲಿ ಆರೋಪಿ.
ಶ್ರೀಧರ, ಇದಕ್ಕೆಲ್ಲ ನಾನು ಕಾರಣನಲ್ಲಪ್ಪ ಶ್ರೀಧರ, ನಾನು ಕಾರಣನಲ್ಲ. ಹೇಳು ಅಣ್ಣನಿಗೆ ಒಂದು ಮಾತು. ಅಣ್ಣ, ಅತ್ತಿಗೆ ಇನ್ನು ಮುಂದೆ ಕೈ ತುತ್ತು ಮಾಡಿ ಉಣಿಸುವರು ಯಾರು ಅತ್ತಿಗೆ?
ಕೈ ತುತ್ತು ಮಾಡಿ ಉಣಿಸುವರ್ಯಾರು? ಅತ್ತಿಗೆಮ್ಮ, ಈ ನಿನ್ನ ಮೈದುನ ದಿಕ್ಕಿಲ್ಲದ ಪರದೇಶಿ ಆಗಿಬಿಟ್ಟನಮ್ಮ, ದಿಕ್ಕಿಲ್ಲದ ಪರದೇಶಿ ಆಗಿಬಿಟ್ಟ. ಅಣ್ಣ, ಅಣ್ಣ, ಈಗಲಾದರೂ ನನ್ನ ಮಾತು ನಂಬಣ್ಣ. ತಾಯಿಗಿಂತ ಮಿಗಿಲಾಗಿರುವ ಈ ನನ್ನ ಅತ್ತಿಗೆಯನ್ನು ಕೊಲೆ ಮಾಡಿಲ್ಲಣ್ಣ, ನಾನು ಕೊಲೆ ಮಾಡಿ.
ಏ ನೀಚ, ಸರಿ ಆಚೆಗೆ ಮುಟ್ಟಬೇಡ ನನ್ನನ್ನು. ಈ ನಿನ್ನ ಹೊಲಸು ಕೈಯಿಂದ ಈ ನಿನ್ನ ಕೆಟ್ಟ ಮುಖವನ್ನು ನನಗೆ ತೋರಿಸಬೇಡ. ಹೊರಟು ಹೋಗು ಮೊದಲು ಇಲ್ಲಿಂದ. ನಿನ್ನ ಎತ್ತ ತಾಯಿಯನ್ನು ಕೊಲ್ಲಲು ನಾಚಿಕೆ ಬರಲಿಲ್ಲವೇ ಲುಚ್ಚ? ಮೊದಲು ಇಲ್ಲಿಂದ ಹೊರಟು ಹೋಗು ಪಾರ್ವತಿ.
ಅಣ್ಣ, ಅಣ್ಣ.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದು ನ್ಯಾಯ? ಬಡವರನ್ನು ಬೀಳುವವೇ ನ್ಯಾಯ, ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ?
ಹಾಕಾಕ ಹೊಡಿಯಾಕ ಬಾಳ ಫೇಮಸ್ ಅದೀವು. ಮತ್ತ ನೀವು ಏನಾರ ಹಿಚ್ಚುಕೊಳ್ಳು ಹಾಕೊಳ್ಳು ಹೊಡ್ಕೊಳ್ಳೋದಿದ್ರೆ ಹೇಳ್ರಿ, ಫಿಕ್ಸ್ ಆಗೇ ಹೊಡಿತರ ಮತ್ತ.
ಹತ್ತೈತಿ ತಂಡಿ ತಂದೇನಿ ಉಂಡೆ, ಏನು ಮಾವ ನಿನ್ನ ತಿಂಡಿ, ಬಾರು ಮಾವ ಬಾರು. ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಬರಗೈ ತಿನಿ ಉಂಡಿ, ಬಾರು ಮಾವ ಬಾರು.
ಚೂಡಿದಾರ ಉಟ್ಟ ಬರ್ಬ್ಯಾಡ ಪೋರಿ, ನೋಡಿದರ ಬಿಡಸೊಲ್ಲ ಚಿತ್ತಗಂಡಿ ಓರಿ. ನೀ ಉಟ್ಟ ಬಂದ್ರ ಸೀರಿ ಕಾಯುದಿಲ್ಲ ಹೋರಿ. ನಡಿ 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 ಜಲ್ದಿ ತುಡಿ ಕಳಿ ನಡಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡುದಿ ನನ್ನ ಮನಸ, ಮಾಡಲೆಂಗು ಗೆಳೆಯ ನಿನಗ ಮೋಸ, ಮಾಡಲೆಂಗು ಗೆಳೆಯ ನಿನಗ ಮೋಸ.
ತರಬು ಆಕಳೆ ತಡದ ಮಳೆ ಜಡದಂಗಾತ. ಅಲ್ಲ, ನಿಮ್ಮ ಏನಾರ ಹಿಚ್ಚುಕೊಳ್ಳು ಹಾಕೊಳ್ಳು ತಕ್ಕೊಳ್ಳು ಏನಾರ ಇದ್ರೆ ಹೇಳ, ಫಿಕ್ಸ್ ಆಗಿ ಹೊಡಿತನ ಮತ್ತ.
ಯಾರು ಇರ್ಬೇಕಿವ ಈ ನಟ್ಟ ನಡು ರಸ್ತಾದಾಗ? ಅದು ಡ್ರೈವರ್ ವೇಷ ಹಾಕೊಂಡ್ ನಿಂತನಲ್ಲ, ಯಾರಾದ್ರೂ ನಮ್ಗೇನಾಗ್ತೈತ್ರಿ? ಒಟ್ಟು ನಮ್ಗೊಬ್ಬ ಡ್ರೈವರ್ ಸಿಕ್ಕ್ರ ಸಾಕು. ನಮ್ಮಪ್ಪ ಅವಾಗ ಅವಾಗ ಹೇಳ್ತಿರ್ತಾನ, ನೋಡುವ ತಂಗಿ ನಿನ್ನ ಗಾಡಿಗೊಬ್ಬ ಡ್ರೈವರ್ ಹುಡುಕು ಹುಡುಕು ಅಂತ. ಏನ್ರಿ ಡ್ರೈವರ್ ಸಾಹೇಬ್ರ?
ಏನ್ ಹೇಳ್ರಿ, ನಿಮ್ಮ ಏನಾರ ಹಾಕೊಳ್ಳು ಹಿಚ್ಚುಕೊಳ್ಳುವು ತಕ್ಕೊಳ್ಳು ಏನಾರ ಅದಾವೇನ್ರಿ?
ಮತ್ತ ಇದ್ರ ಪಟ್ಟ ಹೇಳ್ರಿ, ಮತ್ ನಾ ಹೊಡ್ಯಾಕ ರೆಡಿನ.
ಓ, ನೀನ ಕಲ್ಯ ಅಲ್ಲ, ಎಲ್ಲಾ ಕೆಲ್ಸ ಬಿಟ್ಟು ಈ ಕೆಲ್ಸಕ್ ನಿಂತಿಯಲ್ಲ, ಯಾಕ ಬಾಳ್ ಮಾತಾಡಕತ್ತಿ? ಕಳ್ಕೊಂಡ್ ಕಳಸ್ಲನಿ ಈ ನಿನ್ನ ಕಾಕಿ ಡ್ರೆಸ್ನ?
ಕಳ್ಸೋದ್ ಇರ್ಲಿ ಬೇಡ ಹುಡುಗಿ, ನಿಮ್ ಏನಾರ ಇದ್ರ ಹೇಳ ಪಟ್ನ, ಮತ್ ನಾ ಹೊಡಿತನ.
ಏನದು ನೀ ಫಿಕ್ಸ್ ಆಗಿ ಹೊಡಿಯೋದು?
ಅದಲ್ಲಿ ಅಟ್ಟು ಗೊತ್ತಾಗೋದಲ್ಲ ನಿನಗ. ನಾ ಮೊದಲ ಟ್ರ್ಯಾಕ್ಟರ್ ಹೊಡಿತಿದ್ನೆ, ಅವು ಹಿಚ್ಕಾಕ ಹಾಕಾಕ ತೆಗಿಯಾಕ ಗಾವ್ ಆಗಲಿಲ್ಲ. ಈಗ ಅವನ್ ಬಿಟ್ಟು ದೊಡ್ಡ ದೊಡ್ಡ ಲಾರಿ ಹೊಡಿಯಾಕತ್ತನ. ಹಾಗ ಹೊಡಿದಂದ್ರ ಗಾಡಿ ಹೊಡಿದ, ಹಿಚ್ಕುದ ಅವ್ರ ಮೆತ್ತ ಇರ್ತಲ್ಲ ಗುಂಡ್ ಗುಂಡನು ಹಾರ್ನ ಹಾರ್ನ ಹಾಕುದಂದ್ರ ಗೇರ್ ಹಾಕುದ. ಅದಲ್ಲಿ ಲಾರಿ ಡ್ರೈವರ್ ಅದ.
ಹೌದೌದೌದು, ನಮ್ದು ಒಂದ್ ಐತಿ, ಮತ್ತ ಹೊಡ್ಯಾಕ್ ಬರ್ತೀಯೇನು?
ಬರ್ಬೇಕಂತ ಇಷ್ಟೆಲ್ಲಾ ಪ್ಲಾನ್ ಮಾಡಿನ ನನ್ನ ಕಾಸಿಂಬಿ. ನೀ ಪಟ್ಟ ಹೇಳ, ನಾ ತಯಾರಾಗಿ ಬರ್ತಾನ ನನ್ನ ಮೋಸಂಬಿ. ನೀ ಹೂ ಅಂದ್ರ ನಾ ಸದ್ದ ರೆಡಿಯ ನನ್ನ ಗೌರಿ.
ಏನದು 9 ತಿಂಗಳಿಗೆ ಕೊಡೋದು?
ಅದಲ್ಲಿ ನಾ ದುಡ್ದ ದುಡ್ಡ.
ಹಾ, ಹಿಂಗಂದನ ನೋಡು. ಈಗ ಹೋಗಿ ನಮ್ಮ ಅಪ್ಪನ ಕೇಳ್ತೀನಿ, ಅವ ಏನಾರು ಹ್ಞೂ ಅಂದ್ರ ನೀ ಮಾತ್ರ ಫಿಕ್ಸ್ ನೋಡ್ ಹೊಡ್ಯಾಕ.
ಮೊದಲ ನೀ ಫಿಕ್ಸ್ ಮಾಡ್ಕೋ, ಆ ಬೆಲೆ ರಿಜೆಕ್ಟ್ ಕೇಳ.
ಹಾ, ಯಾರು ಬೇಡಂತಾರ? ನೀನು ನಮ್ಗ ಪರಿಚಯ ಇದ್ದವದಿಯಾ, ನೀ ನಮ್ಮ ಡ್ರೈವರ್ ಆಗಿ ಬಂದೆ ಅಂದ್ರ ನಮ್ಗೆ ಯಾವಾಗ ಬೇಕ ಅವಾಗ ಹೊಡಸ್ಕೋಬಹುದು.
ಅದ ಮತ್ತ ಅದ ಹುರುಪ್ನ್ಯಾಗ ಒಂದ ಹೋಗಿಲ್ಲ.
ಮತ್ತ ಈಗ ಹಾಡಬೇಕಾ?
ಬೌಡಿ ಬೌಡಿ ಜಂಬರ್ದಾಗ ಬೌಡಿ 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 ಜಂಬರ್ದಾಗ ಬೌಡಿ ಬೌಡಿ ನಿಂದಿರಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ, ನಿಂದಿರಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ. ಬೌಡಿ ನೋಡಿ ಮುಂದ ಹೋಗುವಾಗ ನಿಂತ ಬಿಟ್ಟೈತ್ ನನ್ನ ಗಾಡಿ. ಬೌಡಿ ಜಂಬರ್ದಾಗ ಬೌಡಿ ಬೌಡಿ.
ಗೇರ ಒಟ್ಟ ಬೀಳುವಾತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನಿನ್ನ ಚಿತ್ತ. ಕೊಡ್ತೀನಿ ಬಾರ ಮುತ್ತ ತಂದೀನಿ ಮೂಗಿಗೆ ನತ್ತ, ಕೊಡ್ತೀನಿ ಬಾರ ಮುತ್ತ ತಂದೀನಿ ಮೂಗಿಗೆ ನತ್ತ, ನಡು ನೀರಿನ್ಯಾಗ ಬಿಟ್ಟ ಮಾಡ ಬ್ಯಾಡ ನೀನಾಗಾತ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ. ಕ್ಲಾಸಿನ್ಯಾಗ ಕರ್ಗೋಣ ಮುರುಕಿ ಆಗೋಣ, ಸಂಜೆ ಹೊತ್ತಿನ ಹುಡುಗಿ ಇಲ್ಲೇ ಮಾಡೋಣ. ಗದ್ಲ ಮಾಡಿ ನೀ ಹಿಡಿಸಿದೆಲ್ಲ ರಾಡಿ, ಗಾಡ್ಯಾಗ ಗದ್ಲ ಮಾಡಿ ಹಿಡಿಸಿದೆಲ್ಲ ರಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ. ಲಾಲ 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 ಲಾಲ.
ಹನುಮ ಸಾಗರ್ ರೀ ಡ್ರೈವರ್ ಸಾಹೇಬ್ರಿಗೆ.
ನಮಸ್ಕಾರ ನಮಸ್ಕಾರ ಮಂಗ್ಯಾನ ಮಗನ, ಚಂತಾಗ ನಮಸ್ಕಾರ ಮಂಗ್ಯಾನ ಮಗನ, ನಮಸ್ಕಾರ ಅಣ್ಣ.
ಅದ್ರಾಗ ಒಂದ್ ಯಾವ್ದಾರ ಇಟ್ಕೋರು ಮಾರಾಯ. ಅಲ್ಲಿ ಈ ಕಮಲಿ ಹಿಡ್ಕೊಂಡ್ ನಿಂತಿಲ್ಲ.
ಏನಪ್ಪ ಹಂಗ ಎತ್ತ ಇದ್ರ ಬಂದಿಲ್ಲ, ನಾ ಇತ್ತ ಇದ್ರ ಬಂದಿದ್ದೆ, ಮಾತಾಡಕೋತ ಕಳ್ಳನ ಮಾತು ಮಾತಾಡ್ಕೊಂಡ್ ನಿಂತಿದ್ದೀವ.
ಅಲ್ಲ ಮಗಣ, ಈಕಿ ನಿನ್ನ ಇಟ್ಕೊಂಡಾಳು.
ಏನಿನ ಕಬರ್ಗೇಡಿ ಇಟ್ಕೊಂಡಳಂದ್ರ ಹಂಗಲ್ಲ, ನನ್ನ ಗಾಡಿ ಹೊಡ್ಯಾಕ ಡ್ರೈವರ್ ಆಗಿ ಫಿಕ್ಸ್ ಆಗಿ ಇಟ್ಕೊಂಡಿನಿ.
ಲೇ ಲೇ ಹುಡುಗಿ, ನಿನ್ನ ಸಲುವಾಗಿ ಮಾಡಬಾರದ ಕೆಲಸ ಎಲ್ಲ ಮಾಡಿ ಬಂದನು. ಇವತ್ತು ಎರಡರೊಳಗೆ ಒಂದ್ ಆಗಬೇಕ. ಏನ ಇವನ ಮದುವೆ ಅಕ್ಕಿ ನನ್ನ ಅಕ್ಕಿಯೋ?
ನಿನ್ನ ಅಂಕದ ಅಂಕರ ಕನಸನ ತೆಗೆದ ಬಿಡು ಮಂಗ್ಯಾನ ಮಗನ. ಆಕೆ ಯಾವತ್ತಿದ್ರು ನನಗ ಫಿಕ್ಸ್ ಇಲ್ಲಿ.
ಏ ನಿಮ್ಮ ಅವನ.
ನೀ ಪೂರ ಬಿಟ್ಟ ನಿಂತ್ಕೊಂಡಲ್ಲ ನೀನ ಅವನ.
ಇಲ್ಲ ಯಪ್ಪ, ಹಿಡ್ದಿನ ಇವ್ರಿಬ್ಬರನ್ನು ಗಟ್ಟಿಯಾಗಿ.
ಏ ನೀನು ನಾಚಿಕೆ ಬಿಟ್ಟ ನಿಂತ್ಕೊಂಡಲ್ಲ ನೀನು ಅವನ. ತಂದಿಗಳು ಹಂದಿ ಕಾಯಿ ಕಳಿಸಿ ಇಲ್ಲಿ ಸಂದಿ ಸಂದಿ ಸಂದ್ ತಿರ್ಗಾಡಕತ್ತೆ ನೀನ ಅವನ.
ಏನಪ್ಪ, ನಾನು ಸಂದಿ ಸಂದಿ ತಿರ್ಗಾಕತ್ತೀನ?
ಮತ್ತೆ ನೀನ್ ಇವ್ರ ಜೋಡಿ ನಿಂತ ಸರ್ಕಸ್ ಮಾಡಕತ್ತೆ ದಾರ್ಯಾಗ.
ಏ ನಿಮ್ಮ ಮೌನ, ನೀ ಹೇಳಿದ್ದಲ್ಲ ನೋಡುವ ತಂಗಿ, ನಿನಗೊಬ್ಬ ಗಾಡಿಗೆ ಡ್ರೈವರ್ ಬೇಕು ಅಂತಂದು, ಅದಕ್ಕ ಇವ್ ನಾ ಟೆಸ್ಟ್ ಮಾಡಾಕತ್ತಿದ್ಯಾ.
ಏ ನೀನ್ ಅವನ ಗಾಡಿ ಇಲ್ದ ಡ್ರೈವರ್ ಟೆಸ್ಟ್ ಮಾಡ್ತೀಯ ನೀನ್ ಅವನ.
ಏ ಮಾವ, ಗಾಡಿ ಡೈರ್ಗಳು ಹೆಂಗ್ ಹೆಂಗ್ ಹೊಡಿತಾರು, ಹೆಂಗ್ ಹೆಂಗ್ ಚೆಕ್ ಮಾಡ್ತಾರ ಅನ್ನೋದು ತೋರಿಸ್ಕೊಡಕತ್ತಿದ್ನೆ.
ಏ ನೀ ಏನ್ ತೋರ್ಸ್ಕೊಡ್ತಿಲ್ಲ ಗಾಡಿ ಡ್ರೈವರ್ನ ಡ್ರೈವಿಂಗ್ ಮಾಡೋದು ನೋಡ.
ನೋಡಪ್ಪ, ಗಾಡಿ ಹೊಡಿಯಕ್ಕಿಂತ ಮೊದಲು ಯಾರ್ ಚಂದ ಗಾಡಿ ಹೊಡಿತಾರ ನೋಡ್, ಅವರ ಪಕ್ಕಾ ಡ್ರೈವರ್.
ಹೌದೇನವ, ಇವ್ ಡ್ರೈವರ್ ಏನವ? ಚಲೋ ಆತ್ ಬಿಡುವ ಮಗ, ನನಗೂ ನನ್ನ ಗಾಡಿಗೂ ಒಬ್ಬ ಡ್ರೈವರ್ ಬೇಕಾಗಿದ್ದ. ಆಯ್ತು, ಈಗ ತಾನಾಗೆ ಸಿಕ್ಕ ನನ್ ಮಲ್ತ ನೋಡುವ, ಚಂದಂಗೆ ಚೆಕ್ ಮಾಡಿ ಫಿಕ್ಸ್ ಇಟ್ಕೊಂಡ ಬಿಡುವ ಈ ಮಗನ.
ನೀ ಹೇಳುದ ಬೇಡಪ್ಪ, ಇವನ್ ಮಾತ್ರ ನಮ್ ಗಾಡಿ ಹೊಡಕ್ ಫಿಕ್ಸ್ ಆಗಿ ಇಟ್ಕೊಂಡ ಬಿಟ್ಟಿನಿ.
ನಿನ್ನ ಮಗಳ ನನ್ನ ಆಗ ಗಾವಾಗಿದ್ದಿ ಮಂಗ್ಯಾನ ಮಗನ. ಈಗ ಬಂದಪ್ಪ ಈ ಕೋತಾಂಬ್ರಿ ಸೂಡ್ ಅಂತಾವ.
ಏ ಮಗ, ಏ ಮಗನ ನೀನು ನೆಪ.
ಯಾಕೆ ಏನೈತಿ ಓ ಮಾವ, ನಿನ್ನ ಮಗಳನ್ನ ನಾ ಫಿಕ್ಸ್ ಮಾಡ್ಕೊಂಡ್ ಬಿಟ್ಟನ. ಇನ್ನು ಮ್ಯಾಲ ಕಮಲ ನಿಮ್ಮ ಅಪ್ಪ ಗೊತ್ತಾಗ್ಬಿಡ್ದ ಒಂದು ಹುಗಿ ಟೈಮ್ ಪಾಸಿಗೆ.
ಹಂಗಂದ್ರ ತಡ ಯಾಕಾಕೈತ?
ಬಾರಸುತ್ತೇನ ಗಾಡಿ ಹೊಡಿತೇನ, ಬಾರಸುತ್ತೇನ ಗಾಡಿ ಹೊಡಿತೇನ, ಮಕ್ಕಳ ಸೀಟ ಖಾಲಿ ಮಾಡಿ ನಿನಗ ಕೊಡತೇನ.